ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳ ಮತ್ತೊಮ್ಮೆ ತರಗತಿಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯೊಳಗ 77ನೆಯ ಗಣರಾಜ್ಯೋತ್ಸವದ ವಿಶೇಷವಾಗಿ ಪ್ರಚಲಿತ ಘಟನೆಗಳನ್ನು ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾನೆ. 77ನೇ ಗಣರಾಜ್ಯೋತ್ಸವ 2026 ಜನವರಿ 26 ನಾವ್ ಏನ್ ಮಾಡ್ತೀವಿ? ಆಚರಣೆಯನ್ನ ಮಾಡ್ತೀವಿ. ಈ ಜನವರಿ 26 ಯಾಕೆ ನಾವು ಗಣರಾಜ್ಯೋತ್ಸವ ಮಾಡ್ತೇವೆ ಅನ್ನೋ ಒಂದು ಇತಿಹಾಸ ಇದೆ. ಅದೇನ್ ಇತಿಹಾಸ ಅಂತಂದ್ರ, 1950 ಜನವರಿ 26 ನಾವ್ ಏನ್ ಮಾಡ್ತೀವಿ? ಸಂವಿಧಾನವನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀವಿ. ಈ ಒಂದು ದಿನದ ಸವಿ ನೆನಪಿಗಾಗಿ ನಾವು ಪ್ರತಿ ವರ್ಷ ಜನವರಿ 26 ಅನ್ನ ಗಣರಾಜ್ಯೋತ್ಸವ ಅಂತೇಳಿ ಆಚರಣೆಯನ್ನ ಮಾಡ್ತೀವಿ. ಈ 1950 ಜನವರಿ 26 ಯಾಕ ಸಂವಿಧಾನವನ್ನ ಅನುಷ್ಠಾನ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಿದ್ರೆ, 1930 ಜನವರಿ 26, ಜನವರಿ 26ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನ್ ಮಾಡ್ತದ? ಪೂರ್ಣ ಸ್ವರಾಜನ್ನ ಘೋಷಣೆಯನ್ನ ಮಾಡ್ತದ. ಪೂರ್ಣ ಸ್ವರಾಜ್. ಈ ಒಂದು ದಿನದ ಸವಿ ನೆನಪಿಗಾಗಿ 1950 ಜನವರಿ 26 ಸಂವಿಧಾನವನ್ನ ಅನುಷ್ಠಾನ ಮಾಡಲಾಗ್ತದೆ. ಹೀಗಾಗಿ ಆ ಜನವರಿ 26 ಅನ್ನ ಇಂಡಿಯಾದೊಳಗ ಪ್ರತಿ ವರ್ಷ ನಾವ್ ಏನ್ ಆಚರಣೆ ಮಾಡ್ತೀವಿ? ಗಣರಾಜ್ಯೋತ್ಸವ ಅಂತೇಳಿ ಆಚರಣೆಯನ್ನ ಮಾಡ್ತೇವೆ. ಇತ್ತೀಚೆಗೆ ನಾವೇನ್ ಮಾಡಿದ್ವಿ? 77ನೆಯ ಗಣರಾಜ್ಯೋತ್ಸವನ್ನ ಆಚರಣೆಯನ್ನ ಮಾಡಿದ್ವಿ. ಆ 77ನೇ ಗಣರಾಜ್ಯೋತ್ಸವದಲ್ಲಿ ಏನು ವಿಶೇಷ ಇದೆ ಎಂಬುದನ್ನ ಒಂದು ಸಲ ನಾವೇನ್ ಮಾಡೋಣ, ಮಾಹಿತಿಯನ್ನ ಹಂಚಿಕೊಳ್ಳೋಣ. ಈ 77ನೇ ಗಣರಾಜ್ಯೋತ್ಸವ ನಡೆದಂತ ಸ್ಥಳ ಯಾವಂತಂದ್ರ ದೆಹಲಿಯ ಕರ್ತವ್ಯ ಪಥ ಅಂತೇಳಿ. ಇದಕ್ ನಾವು ಮೊದ್ಲೇಕ್ ನಾವ್ ಏನ್ ಕರಿದ್ವಿ? ರಾಜಪಥ ಅಂತೇಳಿ ಕರಿತಾ ಇದ್ವಿ. 4 ವರ್ಷದ ಹಿಂದ್ಗಡೆ ಈ ರಾಜಪಥ್ ಬದಲಾಗಿ ನಾವು ಕರ್ತವ್ಯ ಪಥ ಎಂಬ ಹೆಸರನ್ನ ಮರುನಾಮಕರಣವನ್ನ ಮಾಡ್ತೀವಿ. ಈ ವರ್ಷ ಏನ್ 77ನೇ ಗಣರಾಜ್ಯೋತ್ಸವ ಆಯ್ತಲ್ಲ, ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದವರು ಆಂಟೋನಿಯಾ ಕೋಸ್ಟಾ ಅಂತೇಳಿ, ಇವು ಯುರೋಪಿಯನ್ ಕೌನ್ಸಿಲಿನ ಅಧ್ಯಕ್ಷರು, ಮತ್ತು ಉರ್ಸುಲಾ ವಾನ್ ಡೇರ್ ಲೇಯನ್ ಅಂತೇಳಿ, ಇವರು ಯುರೋಪಿಯನ್ ಕಮಿಷನ್ ಅಧ್ಯಕ್ಷರು ಆಗಿದ್ದರು. ಇವರಿಬ್ಬರು ಈ ವರ್ಷದ ಗಣರಾಜ್ಯೋತ್ಸವದ ಮುಖ್ಯ ಅತಿಥಿಗಳಾಗಿ ಭಾರತಕ್ಕೆ ಆಗಮನವನ್ನ ಮಾಡಿದ್ದಾರೆ. ಈ ವರ್ಷ ಗಣರಾಜ್ಯೋತ್ಸವ ಏನಿದೆಯಲ್ಲ, ಈ ಒಂದು ವರ್ಷದ ಧ್ಯೇಯವಾಕ್ಯ ಏನಂತಂದ್ರೆ, ವಂದೇ ಮಾತರಂಗೆ 150 ವರ್ಷಗಳು ಮತ್ತು ಆತ್ಮನಿರ್ಭರ್ ಭಾರತ್ ಅಂತೇಳಿ ಈ ವರ್ಷದ ಗಣರಾಜ್ಯೋತ್ಸವದ ಮುಖ್ಯ ಥೀಮು ಆಗಿದೆ.
ಮತ್ತು ಈ ವರ್ಷದ ಪರೇಡ್ ಕಮಾಂಡರ್ ಆಗಿ ಯಾರು ಆಯ್ಕೆ ಆಗ್ಯಾರ ಅಂತಂದ್ರ ಲೆಫ್ಟಿನೆಂಟ್ ಜನರಲ್ ಭುವನೇಶ್ ಕುಮಾರ್. ಈ ವರ್ಷ ಏನ್ ವಿಶೇಷ ಅಂತಂದ್ರ ಸೂರ್ಯಾಸ್ತ್ರ ಎಂಬ ರಾಕೆಟ್ ಅನ್ನ ಲಾಂಚರ್ ಅನ್ನ ಮಾಡಲಾಗಿದೆ. ಯಾಕಂತಂದ್ರ ಇದು 300 ಕಿಲೋಮೀಟರ್ ವ್ಯಾಪ್ತಿಯ ಸ್ವದೇಶಿ ನಿರ್ಮಿತ ರಾಕೆಟ್ ಲಾಂಚರ್ ವ್ಯವಸ್ಥೆ. ಇದು ಮೊದಲ ಬಾರಿಗೆ ಈ ವರ್ಷದ ಗಣರಾಜ್ಯೋತ್ಸವದಲ್ಲಿ ಪ್ರದರ್ಶನವನ್ನ ಗೊಳ್ತಾ ಇದೆ. ಅಷ್ಟೇ ಅಲ್ಲದೆ ಈ ವರ್ಷ ಇನ್ನೂ ಏನ್ ವಿಶೇಷ ಅಂತಂದ್ರ LRASHM ಅಂತೇಳಿ, ಇದು DRDO ಅಭಿವೃದ್ಧಿಪಡಿಸಿದಂತ ಒಂದು ಹೈಪರ್ಸಾನಿಕ್ ಕ್ಷಿಪಣಿಯಾಗಿದೆ. ಇದು 1500 ಕಿಲೋಮೀಟರ್ ವ್ಯಾಪ್ತಿಯ ಹೈಪರ್ಸಾನಿಕ್ ಕ್ಷಿಪಣಿಯಾಗಿದ್ದು, ಇದು ಕೂಡ ಈ ವರ್ಷ ಪ್ರದರ್ಶನವನ್ನ ಗೊಂಡಿದೆ. ಇನ್ನು ಆಪರೇಷನ್ ಸಿಂಧೂರನ್ನ ಗೌರವವನ್ನ ಮಾಡುವ ಸಲುವಾಗಿ ಈ ವರ್ಷ ಬ್ರಹ್ಮೋಸ್, ಆಕಾಶ್, ಎಸ್, ಇದು ಎಸ್ ಅಂತ ಆಗಬೇಕಿತ್ತು, S-400 ಕ್ಷಿಪಣಿಗಳ ವ್ಯವಸ್ಥೆಯ ಸ್ತಬ್ಧ ಚಿತ್ರವನ್ನ ಈ ವರ್ಷ ಪ್ರದರ್ಶನವನ್ನ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಭೈರವ ಬೆಟಾಲಿಯನ್ ಅಂತೇಳಿ, ಇದು ಹೊಸದಾಗಿ ರಚಿಸಲಾದ ಲಘು ಕಮಾಂಡ್ ಬೆಟಾಲಿಯನ್ ಆಗಿದೆ. ಇದು ಕೂಡ ಮೊದಲ ಬಾರಿಗೆ ಈ ವರ್ಷ ಪಥಸಂಚಲನವನ್ನ ಮಾಡಲಾಯಿತು. ಈ ವರ್ಷ ವಿಶೇಷವಾಗಿ ಏನಂತಂದ್ರ ಪ್ರಾಣಿ ದಳವನ್ನ ನಾವು ಪ್ರದರ್ಶನವನ್ನ ಮಾಡೇವಿ. ಇದು ಮೊದಲ ಬಾರಿಗೆ ಜಾನ್ಸರ್ ಕುದುರೆಗಳು, ಬ್ಯಾಕ್ಟ್ರಿಯನ್ ಒಂಟೆಗಳು ಮತ್ತು ರಾಪ್ಟರ್ ಹಕ್ಕಿಗಳ ಪ್ರದರ್ಶನವನ್ನ ಈ ವರ್ಷದ ಗಣರಾಜ್ಯೋತ್ಸವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಯಾವುದು? ಜಾನ್ಸರ್ ಕುದುರೆ, ಬ್ಯಾಕ್ಟ್ರಿಯನ್ ಒಂಟೆಗಳು, ರ್ಯಾಪ್ಟರ್ ಹಕ್ಕಿಗಳಂತೇಳಿ. ಈ ಪ್ರಾಣಿಗಳ ಹೆಸರನ್ನ ನೆನಪಿನಲ್ಲಿ ಇಟ್ಕೋಬೇಕು. ಇಷ್ಟಾದ್ಮೇಲೆ ಈ ವರ್ಷ ಇನ್ನೂ ಏನು ವಿಶೇಷ ಅಂತಂದ್ರ ನಾರಿ ಶಕ್ತಿ. ಇದು ಮೊದಲ ಬಾರಿಗೆ ಮಹಿಳಾ ಅಧಿಕಾರಿಯ ನೇತೃತ್ವದಲ್ಲಿ CRPF ಅನ್ನ ಸಂಪೂರ್ಣ ಮಹಿಳಾ ತುಕಡಿಯಿಂದ ಪಥಸಂಚಲನವನ್ನ ಮಾಡಲಾಯಿತು. ಈ ವರ್ಷ ಏನ್ ಗಣರಾಜ್ಯೋತ್ಸವ ಇದೆಯಲ್ಲ, ಇದರಲ್ಲಿ ಒಟ್ಟು 30 ಸ್ತಬ್ಧ ಚಿತ್ರಗಳು ಪ್ರದರ್ಶನವನ್ನ ಮಾಡಿವೆ. ಆ 30ರಲ್ಲಿ 17 ಸ್ತಬ್ಧ ಚಿತ್ರಗಳು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆಯಾಗಿದ್ದು, ಇನ್ನು 13 ಸ್ತಬ್ಧ ಚಿತ್ರ ಕೇಂದ್ರ ಸಚಿವಾಲಯಗಳಿಂದ ಭಾಗವಹಿಸಿದ್ದವು. ಓಕೆನಾ? ಇನ್ನು ಕರ್ನಾಟಕದಿಂದ ಭಾರತ ಪರ್ವದಲ್ಲಿ ಪ್ರದರ್ಶನವನ್ನ ಮಾಡಲಾಗಿದೆ. ನಮ್ಮ ಭಾರತದ ಥೀಮ್ ಏನಂತಂದ್ರೆ ಸಿರಿಧಾನ್ಯದಿಂದ ಮೈಕ್ರೋ ಚಿಪ್ ವರೆಗೆ. ಇದು ಕೃಷಿ ಮತ್ತು ತಂತ್ರಜ್ಞಾನದ ಸಮಾಗಮವನ್ನ ಪ್ರತಿನಿಧಿಸುವಂತ ಒಂದು ಸ್ತಬ್ಧ ಚಿತ್ರ ಆಗಿದ್ದು, ಇದು ಭಾರತ ಪರ್ವನಲ್ಲಿ ಪ್ರದರ್ಶನವನ್ನ ಕೈಗೊಂಡಿದೆ. ಇನ್ನೊಂದು ವಿಶೇಷ, ಕೇರಳ ರಾಜ್ಯದಿಂದ ಭಾರತದ ಮೊದಲ ವಾಟರ್ ಮೆಟ್ರೋ ಮತ್ತು 100% ಡಿಜಿಟಲ್ ಸಾಕ್ಷರತೆ ಪ್ರದರ್ಶನವನ್ನ ಕೇರಳ ರಾಜ್ಯ ಮಾಡಿದೆ.
ಅದಾದ್ಮೇಲೆ ಉತ್ತರ ಪ್ರದೇಶ ರಾಜ್ಯವು ಬುಂದೇಲ್ಖಂಡದ ಸಂಸ್ಕೃತಿ ಮತ್ತು ಕರಂಜ ಕೋಟೆಯನ್ನ ಪ್ರದರ್ಶನವನ್ನ ಮಾಡಿದೆ. ಇನ್ನು ವಿಶೇಷವಾಗಿ ಭಾರತದ ಸಂಸ್ಕೃತ ಸಚಿವಾಲಯವು ವಂದೇ ಮಾತರಂ ಗೀತೆಯ 150 ವರ್ಷಗಳ ಇತಿಹಾಸವನ್ನ ಪ್ರದರ್ಶನ ಮಾಡುವಂತ ಕೆಲಸವನ್ನ ಯಾವ ಇಲಾಖೆ ಮಾಡ್ತು? ಸಂಸ್ಕೃತ ಇಲಾಖೆ ಮಾಡಿತು. ಇದು ಅತಿ ಮಹತ್ವವಾದಂತ ಪ್ರಶ್ನೆ. ಯಾವುದು? ವಂದೇ ಮಾತರಂ ಗೀತೆಯ 150 ವರ್ಷಗಳ ಇತಿಹಾಸವನ್ನ ಪ್ರದರ್ಶನ ಮಾಡಿದಂತ ಸಚಿವಾಲಯ ಯಾವುದು ಅಂತ ಕೇಳಬಹುದು. ಅದು ಸಂಸ್ಕೃತ ಸಚಿವಾಲಯ. ಇನ್ನಾದ್ಮೇಲೆ ನಮ್ಮ ಇಂಡಿಯಾದೊಳಗ ಮೊದಲ ಗಣರಾಜ್ಯೋತ್ಸವನ್ನ ಯಾವಾಗ ನಾವು ಆಚರಣೆ ಮಾಡ್ತೀವಿ ಅಂತಂದ್ರೆ ಅದು 1950 ಜನವರಿ 26 ನಾವೇನ್ ಮಾಡ್ತೀವಿ, ಮೊದಲ ಗಣರಾಜ್ಯವನ್ನ ಆಚರಣೆಯನ್ನ ಮಾಡ್ತೀವಿ. ಆ ಮೊದಲ ಗಣರಾಜ್ಯೋತ್ಸವಕ್ಕೆ ನಾವೇನ್ ಮಾಡ್ತೀವಿ, 1950ರಲ್ಲಿ ಇಂಡೋನೇಷ್ಯಾದ ಮೊದಲ ಪ್ರಧಾನಿ ಸುಕರ್ನೋರವರು ಭಾರತದ ಮೊದಲ ಮುಖ್ಯ ಅತಿಥಿಗಳಾಗಿ ಏನ್ ಮಾಡ್ತಾರ, ಆಗಮನವನ್ನ ಮಾಡ್ತಾರೆ. ಇದು ಕೂಡ ಅತಿ ಪ್ರಮುಖವಾದಂತ ಮಾಹಿತಿ ಆಗಿದೆ. ಇನ್ನ ಈ ವರ್ಷ ಏನ್ 77ನೇ ಗಣರಾಜ್ಯೋತ್ಸವ ಆಯ್ತಲ್ಲ, ಇಲ್ಲಿ ಮೊದಲ ಬಾರಿ CRPF ನ ಪುರುಷರ ತುಕಡಿಯನ್ನ ಮಹಿಳಾ ಅಧಿಕಾರಿ ಮಾಡ್ತಾರ, ಮುನ್ನಡೆಸುವಂತ ಕೆಲಸವನ್ನ ಮಾಡ್ತಾರೆ. ಏನೋ ಪುರುಷರ CRPF ನ ತುಕಡಿಯನ್ನ ಒಬ್ಬ ಮಹಿಳಾ ಅಧಿಕಾರಿ ಮಾಡ್ತಾರ, ಮುನ್ನಡೆಸುವಂತ ಕೆಲಸವನ್ನ ಮಾಡ್ತಾರ. ಇದು ಮೊದಲ ಬಾರಿಗೆ ನಡೆದಂತ ಒಂದು ಘಟನೆಯಾಗಿದೆ. ಅವ್ರು ಯಾರಂತಂದ್ರ ಜಮ್ಮು ಕಾಶ್ಮೀರದವರಾದ ಸಹಾಯಕ ಕಮಾಂಡೆಂಟ್ ಸಿಮ್ರನ್ ಬಾಲಾ ಅಂತೇಳಿ. ಇವರು 140 ಪುರುಷರಿರುವ ತಂಡವನ್ನ ಮುನ್ನಡೆಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದು 77ನೆಯ ಗಣರಾಜ್ಯೋತ್ಸವದ ಒಂದು ವಿಶೇಷವಾದಂತಹ ಮಾಹಿತಿ ಆಗಿದೆ. ಇನ್ನು ಅಷ್ಟೇ ಅಲ್ಲದೆ ದೇಶದ ಎರಡನೆಯ ಅತಿ ದೊಡ್ಡ ಅತಿ ಎತ್ತರದ ಸ್ತಬ್ಧ ಚಿತ್ರದಲ್ಲಿ ಈ ವರ್ಷ ಧ್ವಜವನ್ನ ಆಚರಣೆಯನ್ನ ಮಾಡಲಾಗಿಲ್ಲ. ಇದು ಎಲ್ಲಿ ಕಂಡು ಬರುತ್ತಂತಂದ್ರ ವಿಜಯನಗರದ ಹೊಸಪೇಟೆಯಲ್ಲಿ ಕಂಡು ಬರ್ತದ. ಇದರ ಎತ್ತರ ಎಷ್ಟಂತಂದ್ರ 405 ಅಡಿ ಎತ್ತರವನ್ನ ಒಳಗೊಂಡಿರುವಂತ ಧ್ವಜಸ್ತಂಭ ಆಗಿದೆ. ಈ ವರ್ಷ ಅಲ್ಲಿ ಧ್ವಜವನ್ನ ಆಚರಣೆಯನ್ನ ಮಾಡಲಾಗಿಲ್ಲ. ನೆಕ್ಸ್ಟ್ ಒನ್, ಕರ್ನಾಟಕದ ಅತಿ ದೊಡ್ಡ ದ್ವೀಪ, ಇದು ದ್ವೀಪ ಅಂತ ಆಗಬೇಕಿತ್ತು, ಸೇಂಟ್ ಮೇರಿಸ್ ನಲ್ಲಿ ಇದೇ ಮೊದಲ ಬಾರಿಗೆ ಗಣರಾಜ್ಯೋತ್ಸವನ ಆಚರಣೆಯನ್ನ ಮಾಡಲಾಯಿತು. ಏನು, ಕರ್ನಾಟಕದ ಅತಿ ದೊಡ್ಡ ದ್ವೀಪ ಸೇಂಟ್ ಮೇರಿಸ್ ನಲ್ಲಿ ಇದೇ ಮೊದಲ ಬಾರಿಗೆ ನಾವೇನ್ ಮಾಡ್ತೀವಿ, ಗಣರಾಜ್ಯೋತ್ಸವನ್ನ ಆಚರಣೆಯನ್ನ ಮಾಡ್ತೀವಿ. ಅದು ಯಾವ ಜಿಲ್ಲೆ ಅಂತಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಕಂಡು ಬರ್ತದ. ಈ ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವೆ ಆದಂತ ಉಸ್ತುವಾರಿ ಸಚಿವೆ ಆದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಏನ್ ಮಾಡ್ತಾರ, ಆ ಒಂದು ಧ್ವಜವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತಾರೆ. ಎಲ್ಲಿ? ಉಡುಪಿ ಜಿಲ್ಲೆಯ ಅತಿ ದೊಡ್ಡ ದ್ವೀಪವಾದಂತ ಸೇಂಟ್ ಮೇರಿಸ್ ದ್ವೀಪದಲ್ಲಿ ಇದೇ ವರ್ಷ ಮೊದಲ ಬಾರಿಗೆ ಏನ್ ಮಾಡ್ತೇವೆ ನಾವು, ಧ್ವಜಾರೋಹಣವನ್ನ ಆಚರಣೆಯನ್ನ ಮಾಡ್ತೇವೆ.
ಆಮೇಲೆ ಇನ್ನೊಂದು ಏನ್ ವಿಶೇಷ ಅಂತಂದ್ರ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ನೀಡಿದ ಮೊದಲ ಭಾರತೀಯ ಯಾರಂತಂದ್ರ ಅದು ಸುಭಾಷ್ ಶುಕ್ಲಾ ಅಂತೇಳಿ. ಇವಾಗ ಏನ್ ಮಾಡ್ತಾರೆ? ರಾಷ್ಟ್ರಪತಿಯವರು ಅಶೋಕ ಚಕ್ರ ಪ್ರಶಸ್ತಿಯನ್ನ ಈ ವರ್ಷ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅಶೋಕ ಚಕ್ರ ಪ್ರಶಸ್ತಿಯನ್ನು ಪಡೆದುಕೊಂಡವರು ಯಾರು? ಸುಭಾಷ್ ಶುಕ್ಲಾ ಅಂತೇಳಿ. ಇವಾಗ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನ ಭೇಟಿ ಮಾಡಿದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆ ಕೂಡ ಇವರ ಹೆಸರಿನಲ್ಲಿ ಕಂಡು ಬರ್ತದೆ. ಆದಾದ್ಮೇಲೆ ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಘೋಷಣೆಯನ್ನ ಮಾಡಲಾಗ್ತದ. ಅದು ಮೂರ್ ಜನಕ್ಕೆ ಕೊಡ್ತಾರ. ಒಬ್ಬರು ಮೇಜರ್ ಆರ್ಷದೀಪ್ ಸಿಂಗ್ ಅಂತೇಳಿ, ಇನ್ನೊಬ್ರು ನೈಬ್ ಸುಬೇದಾರ್ ಡೊಳ್ಳೇಶ್ವರ್ ಸುಬ್ಬ ಅಂತೇಳಿ, ಇನ್ನೊಬ್ರು ಗ್ರೂಪ್ ಕ್ಯಾಪ್ಟನ್ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್ ಅಂತೇಳಿ. ಈ ಮೂರ್ ಜನಕ್ಕೆ ನಾವ್ ಏನ್ ಮಾಡ್ತೀವಿ? ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಕೊಡ್ತೀವಿ. ಇನ್ನೊಂದ್ ಏನ್ ವಿಶೇಷ ಅಂತಂದ್ರ, ಇಂಡಿಯಾದೊಳಗೆ ನಾವ್ ಏನ್ ಮಾಡ್ತೀವಿ? ಗಣರಾಜ್ಯೋತ್ಸವನ್ನ ಆಚರಣೆ ಮಾಡ್ತೀವಲ್ಲ, ಆ ಗಣರಾಜ್ಯೋತ್ಸವಕ್ಕೆ ನಾವ್ ಏನ್ ಮಾಡ್ತೀವಿ? ಬೇರೆ ದೇಶಗಳಿಂದ ಗಣ್ಯ ವ್ಯಕ್ತಿಗಳನ್ನ ಆಹ್ವಾನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಆದ್ರೆ ಇಂಡಿಯಾದೊಳಗ 1952, 1953, 1966, ಆಮೇಲೆ 2021 ಮತ್ತು 2022ರಲ್ಲಿ ನಾವು ಯಾವುದೇ ಒಂದು ವಿದೇಶಿ ಗಣ್ಯರಿಗೆ ಆಹ್ವಾನವನ್ನ ಮಾಡಿಲ್ಲ. ಇವುಗಳನ್ನ ಹೊರತುಪಡಿಸಿದ್ರೆ ಬೇರೆ ವರ್ಷಗಳಲ್ಲಿ ನಾವ್ ಏನ್ ಮಾಡಿವಿ? ಗಣರಾಜ್ಯೋತ್ಸವಕ್ಕೆ ವಿದೇಶಿ ಗಣ್ಯರನ್ನ ಆಹ್ವಾನವನ್ನ ಮಾಡಿದ್ದೇವೆ. ಈ ಪ್ರಶ್ನೆ ಕೇಳಬಹುದು, ನೆನಪಿನಲ್ಲಿಟ್ಟುಕೊಳ್ಳಿ. 52, 53, 66, 2021 ಮತ್ತು 2025. 1, 2, 3, 4, 5 ವರ್ಷ. ಅದು ಹೊರತುಪಡಿಸಿ ನಾವೇನ್ ಮಾಡೀವಿ? ಎಲ್ಲಾ ವರ್ಷ ವಿದೇಶಿ ಗಣ್ಯರಿಗೆ ಆಹ್ವಾನವನ್ನ ಮಾಡಿದ್ದೇವೆ. ಇಷ್ಟಾದ್ಮೇಲೆ ಇನ್ನು ಕೆಲವೊಂದು ವಿಶೇಷ ಘಟನೆಗಳನ್ನು ನಾವು ತಿಳಿದುಕೊಳ್ಳೋಣ. 2026 T20 ವಿಶ್ವಕಪ್ ಏನ್ ಇದೆಯಲ್ಲ, ಆ ವಿಶ್ವಕಪ್ ನಲ್ಲಿ ಬಾಂಗ್ಲಾದೇಶವನ್ನ ಟೀಮ್ ಅನ್ನ ನಾವು ರದ್ದುಪಡಿಸಿ ಅದಕ್ಕೆ ಬದಲಾಗಿ ನಾವೇನ್ ಮಾಡೀವಿ? ಸ್ಕಾಟ್ಲೆಂಡ್ ತಂಡಕ್ಕೆ ಭಾಗವಹಿಸಲು ICCI ಏನ್ ಮಾಡಿದೆ? ಅನುಮತಿಯನ್ನ ಕೊಟ್ಟಿದೆ. ಇನ್ನು ಅಂತಾರಾಷ್ಟ್ರೀಯ ಹತ್ಯಾಕಾಂಡ ಸ್ಮರಣಾ ದಿನವನ್ನ ಜನವರಿ 27ಕ್ಕೆ ನಾವೇನ್ ಮಾಡ್ತೀವಿ? ಆಚರಣೆಯನ್ನ ಮಾಡ್ತೀವಿ. ಈ ಜನವರಿ 27ಕ್ಕೆ ಯಾಕಂತಂದ್ರ, ಎರಡನೆಯ ವಿಶ್ವ ಮಹಾಯುದ್ಧದ ಸಮಯದಲ್ಲಿ ಜರ್ಮನಿಯ ಆಶ್ವಿಟ್ಸ್ ನಗರದಲ್ಲಿದ್ದ ಕೈದಿಗಳ ಮೂರು ಕಾರಾಗೃಹ ಶಿಬಿರಗಳಲ್ಲಿ ಹಿಟ್ಲರ್ ನಡೆಸಿದ ಅಮಾನುಷ ಹತ್ಯಾಕಾಂಡದ ಸ್ಮರಣಾರ್ಥ ಪ್ರತಿ ವರ್ಷ ಜನವರಿ 27ರಂದು ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಹತ್ಯಾಕಾಂಡ ಸ್ಮರಣಾ ದಿನವಾಗಿ ಆಚರಣೆ ಮಾಡುವುದಾಗಿ ಘೋಷಣೆಯನ್ನ ಮಾಡಿದೆ. ನೆಕ್ಸ್ಟ್ ಒನ್, ಅಂತಾರಾಷ್ಟ್ರೀಯ ಕಸ್ಟಮ್ಸ್ ದಿನವನ್ನ ಜನವರಿ 26ಕ್ಕೆ ಆಚರಣೆಯನ್ನ ಮಾಡ್ತೀವಿ. ಅಂತಾರಾಷ್ಟ್ರೀಯ ಸ್ವಚ್ಛ ಇಂಧನ ದಿನವನ್ನ ಅದು ಕೂಡ ಜನವರಿ 26 ಆಚರಣೆಯನ್ನ ಮಾಡ್ತೀವಿ. ಆಮೇಲೆ ಭಾರತದ ಅತಿ ದೊಡ್ಡ ಖಾಸಗಿ ತೈಲ ಸಂಸ್ಕರಣಾ ಸಂಸ್ಥೆ ರಿಲಯನ್ಸ್ ಇಂಡಸ್ಟ್ರಿ ಜನವರಿ ತಿಂಗಳಲ್ಲಿ ರಷ್ಯಾ ತೈಲ ಖರೀದಿಯನ್ನ ಸಂಪೂರ್ಣವಾಗಿ ಸ್ಥಗಿತವನ್ನ ಗೊಳಿಸಿದೆ. ಯಾವುದು? ರಿಲಯನ್ಸ್ ಕಂಪನಿ. ಇನ್ನು ಇತ್ತೀಚೆಗೆ ಏಷ್ಯಾ ಒಲಿಂಪಿಕ್ಸ್ ಕೌನ್ಸಿಲ್ನ ಅಧ್ಯಕ್ಷರನ್ನ ನೇಮಕವನ್ನ ಮಾಡಲಾಗಿದೆ. ಯಾರು ನೇಮಕ ಆಗ್ಯಾರ ಅಂತಂದ್ರ ಕತಾರ್ನ ಶೇಖ್ ಜೋವಾನ್ ಬಿನ್ ಅಹಮದ್ ಅಲ್ ಥಾನಿ ಅಂತೇಳಿ ಇವರು ನೇಮಕ ಆಗಿದ್ದಾರೆ. ಇವರ ಅಧಿಕಾರ ಅವಧಿ ಎಲ್ಲಿ ತನಕ ಅಂತಂದ್ರೆ 2028ರ ತನಕ ಇವರ ಅಧಿಕಾರ ಅವಧಿ ಇರುತ್ತದೆ. ಇಷ್ಟು ವಿದ್ಯಾರ್ಥಿಗಳೇ, ಗಣರಾಜ್ಯೋತ್ಸವದ ಕೆಲವೊಂದು ವಿಶೇಷ ಮಾಹಿತಿಗಳನ್ನ ಮತ್ತು ಆ ದಿನಕ್ಕೆ ಸಂಬಂಧಪಟ್ಟಂತ ಪ್ರಚಲಿತ ಘಟನೆಗಳನ್ನ ನಿಮಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದೇನೆ. ಏನ ಈ ವಿಡಿಯೋ ಇಷ್ಟ ಆತಂತ ತಿಳ್ಕೊತೇನೆ. ಇಷ್ಟ ಆಗಿದ್ರೆ ಎಲ್ಲರೂ ಏನ್ ಮಾಡ್ರಿ, ಲೈಕ್ ಮಾಡ್ರಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.